ಈಗ ನಮ್ಮ ನಿಸರ್ಗ ಗಾರ್ಡನ್ಗೆ ಸ್ವಾಗತಿಸುತ್ತಾ ಇವತ್ತು ನಮ್ಮ ಮನೆಯಲ್ಲಿ ಬಿಟ್ಟಿರುವಂಥ ಹೂವಿನ ಗಿಡಗಳಲ್ಲಿ ಹೂಗಳನ್ನು ತೋರಿಸ್ತಾ ಇದ್ದೀನಿ. ಇದು ಅರಿಶಿನ ಮತ್ತು ಕೆಂಪು ಕಲರಲ್ಲಿರುವಂಥ ದಾಸವಾಳದ ಹೂವು. ಈ ಗಿಡದಲ್ಲಿ ನೋಡಿ ಎಷ್ಟು ಮೊಗ್ಗುಗಳು ಬಿಟ್ಟಿದ್ದಾವೆ ಅಂತ. ಚಿಕ್ಕ ಗಿಡನೇ ಆದ್ರೂ ನಮ್ಮ ಗಿಡದಲ್ಲಿ ಗಿಡದಲ್ಲಿ ಯಾವ ಕೀಟನೂ ಇರಲ್ಲ, ಜೊತೆಗೆ ಮೊಗ್ಗು ಜಾಸ್ತಿ ಇರ್ತವೆ. ಇದು ಇನ್ನೊಂದು ವೆರೈಟಿ ದಾಸವಾಳ, ಮುದ್ದೆ ದಾಸವಾಳ ಅಂತ ಹೇಳ್ತಾರೆ. ಇದರಲ್ಲಿ ಮೆಡಿಸಿನಲ್ ಪ್ರಾಪರ್ಟಿ ಜಾಸ್ತಿ. ಇದು ಹಾಗೆಯೇ ಇದು ಒಂದು ವೆರೈಟಿ ದಾಸವಾಳ. ಇದು ಇದರಲ್ಲಿ ದೊಡ್ಡ ಗಿಡ, ಈ ಗಿಡ ಇದರಲ್ಲೂ ಹಾಗೆ ನೋಡಿ ಎಷ್ಟು ಮೊಗ್ಗುಗಳು ಇದ್ದಾವೆ. ಇದೆಲ್ಲದಕ್ಕೂ ಕಾರಣ ನಮ್ಮ ಮನೆಯಲ್ಲಿ ನಾವು ಮಾಡುವಂಥ ಕಿಚನ್ ವೇಸ್ಟ್ ಕಂಪೋಸ್ಟ್ ಮತ್ತು ಕಿಚನಲ್ಲೇ ಇರುವಂಥ ಅಕ್ಕಿ ಮತ್ತು ತರಕಾರಿ ತೊಳೆದ ನೀರು. ಇದನ್ನು ಹಾಕಿದ್ರೇ ಮೊಗ್ಗುಗಳು ಚೆನ್ನಾಗಿ ಬರುತ್ತೆ. ಗಿಡದ ಮೇಲೆ ನೀರನ್ನು ಹಾಕಿದ್ರೆ ಕೀಟಾಣುಗಳನ್ನು ಅವಾಯ್ಡ್ ಮಾಡೋ ಅಂಥ ಚಾನ್ಸಸ್ಸು ಇದೆ.